ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಹಾವೇರಿ ನಗರದ ಹೊಸಮನಿ ಸಿದ್ದಪ್ಪ ಜಿಲ್ಲಾ ಕ್ರೀಡಾಂಗಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್ ರವರು ಧ್ವಜಾರೋಹಣ ನೆರವೇರಿಸಿದರು. ಧ್ವಜಾರೋಹಣದ ಬಳಿಕ ವಿವಿಧ ತುಕಡಿಗಳಿಂದ ಗೌರವ ವಂದನೆ ಸ್ವೀಕರಿಸಿದ ಸಚಿವ ಶಿವಾನಂದ ಪಾಟೀಲ್. ಈ ಸಂದರ್ಭದಲ್ಲಿ ಡಿಸಿ ವಿಜಯ್ ಮಹಾಂತೇಶ್, ಎಸ್ಪಿ ಯಶೋಧ ವಂಟಗೋಡಿ, ಜಿಲ್ಲಾ ಪಂಚಾಯತ್ ಸಿಇಒ ರುಚಿ ಬಿಂದಲ್ ಸೇರಿದಂತೆ ವಿವಿಧ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಮ್ಮೆಲ್ಲರ ಚಪ್ಪಾಳೆ ಒಟ್ಟ ನಿಲ್ಬಾರ್ದ್ರಿ, ಹಂಗ್ ಹೊಡ್ರಿ ಪಾಪ ಚಪ್ಪಾಳೆ ಅವ್ರಿಗೆಲ್ಲ. ಮೊದಲನೇ ತಂಡ ಜಿಲ್ಲಾ ಸಶಸ್ತ್ರ ಮೀಸಲು ಪೊಲೀಸ್ ಪಡೆ ಶ್ರೀ ಶರಣಪ್ಪ ಹಂಡ್ರಗಲ್ ಪಿಎಸ್ಐ ಆಡೂರು ಠಾಣೆ. ನಂತರದಲ್ಲಿ ನಾಗರಿಕ ಪೊಲೀಸ್ ಪಡೆ ನಿಂಗರಾಜ್ ಕರ್ಕಣ್ಣನವರ್ ಪಿಎಸ್ಐ ಹಾವೇರಿ. ಜಿಲ್ಲಾ ಅಬಕಾರಿ ದಳ ಪ್ರವೀಣ್ ಕುಮಾರ್ ಪಿಎಸ್ಐ ಕೆಪಿಎಂ ಠಾಣೆ. ನಾಲ್ಕನೆಯದು ಜಿಲ್ಲಾ ಅಗ್ನಿಶಾಮಕ ದಳ ವೀರೇಶ್ ಎನ್ ತೆಗ್ಗಿನ್ ಅಗ್ನಿಶಾಮಕ ಠಾಣಾಧಿಕಾರಿ. ಐದನೇದಾಗಿ ಜಿಲ್ಲಾ ಅರಣ್ಯ ದಳ ರಾಚಪ್ಪ ಉಜ್ಜನಿ ಗಸ್ತು ವನಪಾಲಕರು. ಆರನೇದು ಗೃಹ ರಕ್ಷಕ ದಳ Sanket R professor R S I D R Haveri. ವಿದ್ಯಾರ್ಥಿಗಳ ಪ್ಲಟೂನ್ ಚಪ್ಪಾಳೆ ಕೊಡಿ ಮಕ್ಕಳಿಗೆ. Senior under officer Kumar Mohammed Sohail ಅವರ ನೇತೃತ್ವದಲ್ಲಿ. ಮೊದಲ ವಿದ್ಯಾರ್ಥಿನಿಯರ ಪ್ಲಟೂನ್ ವಿದ್ಯಾರ್ಥಿನಿಯರ ಪ್ಲಟೂನ್ ಕುಮಾರಿ ಸ್ಮೃತಿ ಕೆ ಮಂಗಳೂರು, ಕೆಎಲ್ಇ ಪ್ರೌಢಶಾಲೆ ಹಾವೇರಿ ಗೈಡ್ಸ್. ಜೆಪಿ ರೋಟರಿ ಪ್ರೌಢಶಾಲೆ ಹಾವೇರಿ ಸ್ಕೌಟ್ಸ್ ಕುಮಾರ್ ಮುತ್ತುರಾಜ್ ತಿಪ್ಪಣ್ಣವರ್. ಹುಕ್ಕೇರಿ ಮಠ ಪ್ರೌಢಶಾಲೆ ಹಾವೇರಿ. ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಮಾಡ್ತಾ ಇದ್ದಾರೆ ಗೌರವಾನ್ವಿತ ಸಚಿವರು ಹಾಗೂ ಅತಿಥಿಗಳು. ಜೋರ ಚಪ್ಪಾಳೆ. ಗೌರವಾನ್ವಿತ ಜಿಲ್ಲಾಧಿಕಾರಿಗಳು ಎಲ್ಲರೂ ಕೂಡ ಸಾಥ್ ನೀಡ್ತಾ ಇದ್ದಾರೆ. ಇದೀಗ ಧ್ವಜಾರೋಹಣ ನೆರವೇರಿಸಬೇಕು ಅಂತ ಹೇಳಿ ಗೌರವಾನ್ವಿತ ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಅವರನ್ನ ವಿನಂತಿಸ್ಕೊತಾ ಇದ್ದೀವಿ. ತಾವೆಲ್ಲರೂ ಎದ್ದು ನಿಲ್ಬೇಕು.
ಭುಜ ಶಸ್ತ್ರ
ಶಸ್ತ್ರ. ಧನ್ಯವಾದಗಳು. ಸಚಿವರನ್ನ ಕರೆದೊಯ್ದು ಪ್ರತಿಯೊಂದು ಪ್ಲಟೂನ್ಗಳ ಕೆಲಸ ಇದೀಗ ಸಚಿವರಿಂದ. ದಯವಿಟ್ಟು ಒಂದು ವಿನಂತಿ, ಅಲ್ಲಿ ವೇದಿಕೆ ಮೇಲೆ ಅಗತ್ಯ ಇದ್ದರೆ ಮಾತ್ರ ಇರಿ, ಇರುವುದಾದ್ರೆ ಬಂದ್ಬಿಡಿ ದಯವಿಟ್ಟು ಈ ಕಡೆ. ಒಂದು ವಿನಂತಿ, ಎಲ್ಲರೂ ಬೇಡ, ದಯವಿಟ್ಟು ವೇದಿಕೆ ಮೇಲೆ. ಹದಿನೈದು ಪ್ಲಟೂನ್ಗಳನ್ನ ವೀಕ್ಷಣೆ ಪರ ಗೌರವ ಸಲ್ಲಿಸಿದ್ರೆ, ಎರಡನೇದಾಗಿ ನಾಗರಿಕ ಪೊಲೀಸ್ ಪಡೆ ನಿಂಗ ನಿಂಗರಾಜ್ ಕರ್ಕಣ್ಣನವರ್ ಪಿಎಸ್ಐ ಹಾವೇರಿ ಗ್ರಾಮೀಣ ಠಾಣೆ ತಮ್ಮ ಟೀಮ್ನ ಪರವಾಗಿ ವಂದನೆ ಸಲ್ಲಿಸಿದ್ರೆ, ಮೂರನೇದಾಗಿ ಜಿಲ್ಲಾ ರಕ್ಷಕ ದಳ, ಜಿಲ್ಲಾ ಅರಣ್ಯ ಒಂದೊಂದೇ ಪ್ಲಟೂನ್ಗಳು ಪೂಜನೀಯವು. ಗಸ್ತು ಪಾಲಕರು, ಅದೇ ರೀತಿಯಾಗಿ ಅದೇ ರೀತಿಯಾಗಿ ಪೊಲೀಸ್ ವಾದ್ಯವೃಂದದ ಗೆಳೆಯರು ಕೂಡ ಸುಶಾದ ಸಂಗೀತ ನೀಡ್ತಾರೆ, ಅವರು ಕೂಡ ಗೌರವವನ್ನು ಸಲ್ಲಿಸಿದ್ದಾರೆ. ನಾಳೆ ಹಾವೇರಿಯ ಗೈಡ್ಸ್ನ ಕುಮಾರಿ ಸ್ಮೃತಿ ಕೆ ಮಂಗಳೂರು ಅವರು ತಮ್ಮ ಪ್ಲಟೂನ್ನ ಪರವಾಗಿ, ನಂತರದಲ್ಲಿ ತಿಪ್ಪಣ್ಣವರ್ ತಮ್ಮ ಪ್ಲಟೂನ್ ಕುಮಾರ್ ಸಾಹಿಲ್ ಅಹಮದ್ ಹೊಸರಿತಿ ತಮ್ಮ ಪ್ಲಟೂನ್ನ ಪರವಾಗಿ ಗೌರವ ಸಲ್ಲಿಸ್ತಾ ಇದ್ದಾರೆ. ಆದರ್ಶ ಇಂಗ್ಲಿಷ್ ಮೀಡಿಯಂ ಪ್ರೌಢಶಾಲೆ ಹಾವೇರಿ, ಹಾವೇರಿ ಆದರ್ಶ ಇಂಗ್ಲಿಷ್ ಮೀಡಿಯಂ ಪ್ರೌಢಶಾಲೆ ಹಾವೇರಿ. ಲುಡೋಲ್ ಪ್ರೌಢಶಾಲೆಯ ಕುಮಾರ್ ಪ್ರಮೋದ್ ಹೊಳಲ್, ಲುಡೋಲ್ ಪ್ರೌಢಶಾಲೆಯ.